Hello friends, ಎಲ್ಲರಿಗೂ welcome back to Tarot Life. So ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ದೀರಾ ಅಥವಾ ಈ ಒಂದು ವಿಡಿಯೋ ಮುಖಾಂತರ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಓಕೆ, ಆ್ಯಂಡ್ ಗೈಸ್, ಇವತ್ತಿನ ಒಂದು ಟಾಪಿಕ್ ಬಂದು ನಿಮ್ಮ ವ್ಯಕ್ತಿಯ ಡೀಪ್ ಹಾರ್ಟ್ ಫೀಲಿಂಗ್ಸ್ ಯಾವ ಥರ ಇರುತ್ತೆ ಅಂದರೆ, ಅವರು ಮನದಾಳದಲ್ಲಿ ನಿಮಗೆ ಯಾವ ಸ್ಥಾನವನ್ನು ಕೊಟ್ಟಿದ್ದಾರೆ, ಯಾವ ರೀತಿ ನಿಮ್ಮನ್ನು ಗೌರವಿಸ್ತಾರಾ ಅಥವಾ ಯಾವ ಒಂದು ಯೋಚನೆಯನ್ನು ಹೊಂದಿದ್ದಾರೆ ನಿಮ್ಮ ಬಗ್ಗೆ ಅನ್ನೋದರ ಒಂದು ಟಾಪಿಕ್ ಬಗ್ಗೆ ಇವತ್ತಿನ ರೀಡಿಂಗ್ ಇರುತ್ತೆ. ಆ್ಯಂಡ್ ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಗ್ರ್ಯಾಟಿಟ್ಯೂಡನ್ನು ತಿಳಿಸ್ತೀರಾ ಯೂನಿವರ್ಸ್ಗೆ, ನಮ್ಮ ಏಂಜಲ್ಸ್ಗೆ ತುಂಬ ತುಂಬ ಧನ್ಯವಾದಗಳು. ಸೊ ಬನ್ನಿ ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನಿಮ್ಮ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಓಕೆ, ಸೊ ನೋಡೋಣ ಯಾವ ಎನರ್ಜೀಸ್ ಬರುತ್ತೆ. ಸೊ ನಿಮ್ಮ ಒಂದು ವ್ಯಕ್ತಿಯ ಡೀಪ್ ಹಾರ್ಟೆಡ್ ಫೀಲಿಂಗ್ಸ್ ಯಾವ ಥರ ಇದೆ. ಓಕೆ, ಥಿಂಕ್ ಮಾಡಿ ನಿಮ್ಮ ಪರ್ಸನ್ ಬಗ್ಗೆ. All right, Three of Pentacles. Okay, all right, think ಮಾಡಿ ಡೀಪಾಗಿ. ಶಫಲ್ನ ಸ್ಕಿಪ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ನಿಮ್ಮ ಎನರ್ಜೀಸ್ನ ಪಿಕ್ ಆಗ್ಲಿಕ್ಕೆ ಬಿಡಿ. ವಾವ್, ಗ್ರೇಟ್ ಎನರ್ಜೀಸ್ ಅಂತ ಹೇಳ್ಬೋದು. And bottom of the deck we have the star. Okay, so guys, ಈ ಒಂದು ಎನರ್ಜೀಸ್ನ ನೋಡೋದಾದರೆ ಸದ್ಯದ ಪರಿಸ್ಥಿತಿ ತುಂಬಾ ಒಂಥರ, ನೀವು ಎಷ್ಟೇ ಅವ್ರಿಗೆ ಒಲವನ್ನು ಕೊಟ್ಟರು, ಎಷ್ಟೇ ಒಂದು ಎಮೋಷನ್ಸ್ನ ತೋರಿಸಿದ್ರು ಅವ್ರು ಅದನ್ನು ಕೇರ್ ಮಾಡ್ತಾ ಇಲ್ಲ. ಸೊ ಎಷ್ಟೋ ಜನ ಹೇಳ್ತೀರ, ಪಾಪ ನಾನು ತುಂಬಾ ಪ್ರಯತ್ನ ಪಡ್ತೀನಿ ಮೇಡಮ್ ಅವ್ರಿಗೆ ಮೆಸೇಜ್ ಮಾಡೋಕ್ಕೆ, ಪ್ರತಿನಿತ್ಯ ನಾನೇ ಕಾಂಟ್ಯಾಕ್ಟ್ ಮಾಡೋಕ್ಕೂ ಟ್ರೈ ಮಾಡ್ತೀನಿ, ಆದ್ರೂ ಅವರು ಅದನ್ನು ವ್ಯಾಲ್ಯೂ ಅಂತಕ್ಕಂಥದ್ದು ಕೊಡ್ತಾ ಇಲ್ಲ, ಅದನ್ನು ತುಂಬ ಇಗ್ನೋರ್ ಮಾಡ್ತಿದ್ದಾರೆ. ಅಥವಾ ನಾನು ಮೆಸೇಜ್ ಮಾಡಿದ್ರು ಅಥವಾ ಕಾಲ್ ಮಾಡಿದ್ರು ಅವ್ರು ತುಂಬಾ ಇಗ್ನೋರ್ ಮಾಡ್ತಾ ಇದ್ದಾರೆ, ಅಥವಾ ಅವ್ರದ್ದೇ ಆದ ಒಂದು ಪ್ರಪಂಚದಲ್ಲಿ ಅವ್ರು ಮುಳುಗೋಗಿದ್ದಾರೇನೋ ಬಹುಶಃ. ಇಲ್ಲಾಂದರೆ ಕೆಲವ್ರಿಗೆ ಡೌಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆ ಬೇರೆಯವ್ರು ಏನಾದರೂ ಬಂದ್ಬಿಟ್ಟಿದ್ದಾರಾ ನನ್ನ ಜಾಗದಲ್ಲಿ ಅನ್ನೋದು ಸಹ ನಿಮಗೆ ಅದು ಓವರ್ ಥಿಂಕಿಂಗ್ ಅಂತಕ್ಕಂಥದ್ದು ಇದ್ದೇ ಇರುತ್ತೆ ಸಹಜವಾಗಿ. ಯಾಕಂದರೆ ಯಾವುದೇ ಪರ್ಸನ್ ನಿಮ್ಮನ್ನು ಇಗ್ನೋರ್ ಮಾಡ್ತಿದ್ದಾನೆ, ಬಹುಶಃ ಇಂಟ್ರೆಸ್ಟ್ ಇಲ್ವೇನೋ, ಅಥವಾ ಅವ್ರಿಗೆ ಇನ್ಯಾರು ಸಿಕ್ಕಿದಾರಾ. ಸೊ ಈ ಥರ ತುಂಬ ಆಲೋಚನೆಗಳು ಎಷ್ಟು ಕಾಡುತ್ತೆ ಅಂತಂದರೆ ಅದನ್ನು ಹೇಳಲಿಕ್ಕಾಗಲ್ಲ. ಕೆಲವರಂತೂ ಆ ಒಂದು ಥಾಟಲ್ಲೇ ಮುಳುಗೋಗ್ಬಿಟ್ಟಿರ್ತಾರೆ ಅಥವಾ ಡಿಪ್ರೆಷನ್ಗೆ ಹೋಗುವಂಥ ಸಾಧ್ಯತೆಯೂ ಇರುತ್ತೆ ಕೆಲವ್ರಿಗೆ. ಓಕೆ, ಸೊ ಹಾಗಾಗಿ ಈ ಒಂದು ರೀಡಿಂಗನ್ನು ನಾನು ಅದಕ್ಕೆ ಮಾಡ್ತಾ ಇರೋದು, ಯಾಕಂದರೆ ನಿಮ್ಮ ಮೈಂಡ್ಗೆ ಅಥವಾ ನಿಮಗೆ ಒಂದು ಕ್ಲಾರಿಟಿ ಬೇಕಾಗಿದೆ. ಸೊ ಎಷ್ಟೋ ಜನ ಇಗ್ನೋರ್ ಮಾಡಿದ ತಕ್ಷಣವೇ ಓಕೆ, ಯಾರೋ ಥರ್ಡ್ ಪಾರ್ಟಿ ಬಂದ್ಬಿಟ್ಟಿದಾರಾ ಅಥವಾ ಯಾರೋ ಇನ್ಫ್ಲೂಯೆನ್ಸ್ ಮಾಡ್ತಿದ್ದಾರಾ ಅಂತ ಹೆದರ್ಕೊಂಡ್ಬಿಡ್ತೀರಾ ಅಲ್ವಾ? ಸೊ ಹಾಗಾಗಿ ಈ ಒಂದು ರೀಡಿಂಗ್ ನೋಡೋದ್ರ ಮುಖಾಂತರ ಅವರ ನಿಜವಾದ ಆಳವಾದ ಭಾವನೆ ಏನಿದೆ, ಓಕೆ, ಅದು ನಿಮಗೆ ಗೋಚಾರ ಆಗ್ತಾ ಹೋಗುತ್ತೆ. ಸೊ ಎಸ್, ಕರೆಂಟ್ ಸಿಚುವೇಶನ್ ನೋಡೋದಾದರೆ ಸ್ವಲ್ಪ ಸಪ್ರೇಷನ್ ಅಥವಾ ಟೆಂಪರ್ವರಿ ಡಿಸ್ಕನೆಕ್ಟ್ ಅಂತಕ್ಕಂಥದ್ದನ್ನ ನೋಡಿದ್ದೀನಿ. ಕೆಲವರ ಒಂದು ವಿಚಾರದಲ್ಲಿ ನಿಮ್ಮ ಪರ್ಸನ್ ನಿಮ್ಮನ್ನು ಬ್ಲಾಕ್ ಸಹ ಮಾಡಿದ್ದಾರೆ ಅಂತಲೂ ಹೇಳ್ಬೋದು. ಒಟ್ಟಾರೆ ಹೇಳಬೇಕಂದ್ರೆ ಒಂದು ಒಂದು ಸಪ್ರೇಷನ್, ಒಂದು ಗ್ಯಾಪ್ ಅಂತಕ್ಕಂಥದ್ದು ನಿಮ್ಮ ನಡುವೆ ಬರ್ತಾ ಇದೆ. ಸೊ ಏನು ನಡೀತಾ ಇದೆ ಅವರ ಒಂದು ಮನಸ್ಸಿನಲ್ಲಿ ಇವಾಗ ಸದ್ಯಕ್ಕೆ ಅಂತ ನೋಡೋದಾದರೆ, ಸಿ ಅವರು ಒಂದು ಸನ್ನಿವೇಶಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಎಸ್ಪೆಷಲಿ ಅವರ ಮನಸ್ಸಲ್ಲಿ ಇರ್ತಕ್ಕಂಥದ್ದು ಮೊದಲನೇದಾಗಿ ದುಡ್ಡಿನ ವಿಚಾರ. ದುಡ್ಡುಗೋಸ್ಕರ ತುಂಬ ಕಷ್ಟಪಡ್ತಾ ಇದ್ದಾರೆ, ಅವ್ರು ಮಾಡದೇ ಇರೋ ಕೆಲಸ ಇಲ್ಲ. ಆ್ಯಂಡ್ ಇವ್ರಿಗೆ ಹೇಗಪ್ಪ ಅಂದರೆ ಕೆಲವರು ಗೌರ್ಮೆಂಟ್ ಜಾಬ್ಗಳಿಗೆ ಸಹ ತುಂಬ ತುಂಬ ಎಫರ್ಟ್ ಹಾಕ್ತಾ ಇರ್ತೀರಾ. ಓಕೆ, ಇಲ್ಲ ನಾನು ಇದು ಮಾಡಲೇಬೇಕು, ನನಗೆ ಒಂದು ಗೌರವ ಬೇಕು ಸೊಸೈಟಿನಲ್ಲಿ, ನಾನು ಶ್ರೀಮಂತನಾಗಬೇಕು, ಯಾವುದೇ ರೀತಿ ಹಣಕಾಸಿನ ಕೊರತೆ ಅಂತಕ್ಕಂಥದ್ದು ನನ್ನ ಲೈಫಲ್ಲಿ ಬರಬಾರ್ದು. ಓಕೆ, ಸೊ ಈ ಥರ ಆ್ಯಂಡ್ ಅವ್ರು ವೆಯ್ಟ್ ಮಾಡ್ತಾ ಇದ್ದಾರೆ, ಒಂದು ಫಿನಾನ್ಷಿಯಲ್ ಸೆಕ್ಯೂರಿಟಿ ಬೇಕು ನನಗೆ. ಈಗ ನಾನೇ ನನ್ನ ಒಂದು ಜೀವನನೇ ನೋಡ್ಕೊಳಕ್ಕಾಗಿಲ್ಲ ಅಂದರೆ ನಾನು ಹೇಗೆ ಬೇರೆಯವ್ರನ್ನ ಸಾಕಲಿ, ಅಥವಾ ಮನೇಲಿರ್ತಕ್ಕಂಥ ತಂದೆ ತಾಯಿ ನನ್ನನ್ನೇ ನಂಬ್ಕೊಂಡಿರ್ತಾರೆ, ಅವ್ರನ್ನ ಹೇಗೆ ನಾನು ನೋಡ್ಕೊಳ್ಳಿ ಅನ್ನೋ ಒಂದು ಚಿಂತೆ ತುಂಬಾ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಮನೆಯಲ್ಲಿ ಸಹ ಇವ್ರಿಗೆ ಒಂದು ರೀತಿ ಆ ಜವಾಬ್ದಾರಿ ಅಂತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗೇ ಇದೆ. ಓಕೆ, ಆ್ಯಂಡ್ ಆ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇವರು ಸಹ ತಮ್ಮ ಗೋಲ್ಸ್ನ ಅಚೀವ್ ಮಾಡೋಕ್ಕೆ ಬಹಳ ಬಹಳ ಕಷ್ಟವನ್ನು ಪಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಓಕೆ, ಹಾಗಿದ್ರೆ ಮುಂದೆ ಎನರ್ಜೀಸ್ ಹೇಗಿದೆ, ಅವ್ರು ನನ್ನನ್ನು ಪ್ರೀತಿ ಮಾಡ್ತಾರಾ ಅಂತ ನೋಡೋದಾದರೆ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಯಾಕಂದರೆ ನಮಗೆ ಸೋಲ್ಮೇಟ್ ಕಾರ್ಡ್ ಸಹ ಬಂದಿದೆ, ಹಾಗೆ ಫೋರ್ ಆಫ್ ವ್ಯಾಂಡ್ಸ್ ಮದುವೆ ಕಾರ್ಡ್ ಸಹ ಬಂದಿದೆ. ಆ್ಯಂಡ್ ಇವರ ಮೈಂಡಲ್ಲಿ ತುಂಬ clear, see ace of sword ಸಹ ಬಂದಿರೋದ್ರಿಂದ ಈ ಒಂದು ಕಾರ್ಡಿನ ಮಧ್ಯೆ ಇಲ್ಲಿ ಏನು ಅರ್ಥ ಬರುತ್ತೆ ಅಂತಂದರೆ, ಇವ್ರಿಗೆ ತುಂಬ ಕ್ಲಿಯರ್ ಆಗಿದೆ ಮೈಂಡಲ್ಲಿ, ಓಕೆ ನಾನು ಈ ವ್ಯಕ್ತಿನೇ, ನಿಮ್ಮನ್ನೇ ನಾನು ಮದುವೆ ಆಗೋದು, ನಿಮ್ಮನ್ನೇ ಪ್ರೀತಿ ಮಾಡೋದು, ಬಟ್ ನನಗೆ ಸಮಯ ಬೇಕು. ಯಾಕಂದರೆ ಮದುವೆ ಅಂತಕ್ಕಂಥದ್ದು ಹುಡುಗಾಟಿಕೆ ಅಲ್ಲ. ಫಸ್ಟ್ ಆಫ್ ಆಲ್ ಇವ್ರಿಗೆ ಫಿನಾನ್ಷಿಯಲಿ ತುಂಬಾ ತೊಂದರೆನಲ್ಲಿದ್ದಾರೆ. ಇವಾಗ ಇದನ್ನೇ ನಾನು ನಿಭಾಯಿಸೋದಕ್ಕೆ ಆಗ್ತಾ ಇಲ್ಲ ಅಂದಮೇಲೆ ನಾನು ಹೇಗೆ ನನ್ನನ್ನೇ ನಂಬ್ಕೊಂಡು ಬರುವಂಥ ಇವರನ್ನ ನಾನು ಹೇಗೆ ಸಾಕಲಿ ಅನ್ನೋದೊಂದಿದೆ. ಅಥವಾ ನನಗೆ ನಾನೇ ಕಾಲ ಮೇಲೆ ನಿಂತ್ಕೊಳ್ಳೋಕ್ಕಾಗಿಲ್ಲ ಅಂತಾನೆ ನಾನು ಏನು ತಾನೇ ಹುಟ್ಟಿ ಪ್ರಯೋಜನ ಅನ್ನೋದೊಂದು ಗಿಲ್ಟ್ ತುಂಬಾನೇ ಇದೆ ಅಂತಾನೆ ಹೇಳ್ಬೋದು. ಅಂದರೆ ಇಲ್ಲಿ ಹೇಗಪ್ಪ ಅಂತಂದರೆ ಪ್ರೀತಿ ನಡುವೆ ಒಂದು ಗಿಲ್ಟ್, ಒಂದು ಹಣಕಾಸಿನ ಒಂದು ಸ್ಟೇಟಸ್ ಅಂತ ನಾವೇನು ಹೇಳ್ತೀವಲ್ಲ, ಓಕೆ ಅವ್ರು ಹೆಚ್ಚಾಗಿದ್ದಾರೆ, ನಾವು ಸ್ವಲ್ಪ ಕಮ್ಮಿ ಇದ್ದೀವಿ ಸ್ಟೇಟಸಲ್ಲಿ, ನಾವು ಮ್ಯಾಚ್ ಮಾಡ್ಕೋಬೇಕು. ಸೊ ಈ ಥರಾನು ಎಷ್ಟೋ ಜನ ಥಿಂಕ್ ಮಾಡ್ತಾರೆ. ಅಥವಾ ಅವ್ರ ಪೇರೆಂಟ್ಸ್ ಏನಾದರೂ ಒಪ್ಕೊಂಡೆ ಹೋದಾಗ ಏನು ಮಾಡೋದು, ಸೊ ಹಾಗಾಗಿ ನಾನು ಸಹ ಫಿನಾನ್ಷಿಯಲಿ ಸ್ಟೇಬಲ್ ಆಗಿರೋದು ಬಹಳ ಮುಖ್ಯ ಅಂತಕ್ಕಂಥದ್ದು ದುಡ್ಡಿನ ವ್ಯವಹಾರದಲ್ಲಿ ತುಂಬಾ ಇದು ಕಾಣಿಸ್ಕೋತಾ ಇದೆ, ರೈಟ್? ಬಟ್ ಎಸ್, ಪ್ರೀತಿ ಮಾಡ್ತಾರೆ, ತುಂಬ ಆಳವಾದ ಪ್ರೀತಿ ಇದೆ. ಆ್ಯಂಡ್ ಮದುವೆ ಐಡಿಯಾ ಸಹ ನಿಮ್ಮ ಪರ್ಸನ್ಗೆ ಇಲ್ಲಿ ಗೋಚಾರ ಆಗ್ತಾ ಇದೆ. ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ, ಮುಂದೆ ಏನಾಗ್ಬೋದು ಏಂಜಲ್ಸ್, ದಯವಿಟ್ಟು ತಿಳಿಸ್ಕೊಡಿ ಮುಂದೆ ಯಾವ ಒಂದು ಎನರ್ಜೀಸ್ ಇದೆ ಅಂತ. Okay, so you are ready ಅಂತ ಹೇಳ್ತಾ ಇದ್ದಾರೆ. ಸೊ ಕಾಂಪ್ರಮೈಸ್ ಅಂತ ಹೇಳ್ತಾ ಇದ್ದಾರೆ. Listen to your intuition. Okay, so angels ಹೇಳೋ ಪ್ರಕಾರ ಸಿ ನೀವು ರೆಡಿ ಆಗಿದ್ದೀರಾ, ನೀವು ಏನೇ ಒಂದು ಚಾಲೆಂಜ್ ಬರಲಿ ಲೈಫಲ್ಲಿ, ಅವ್ರಿಗೋಸ್ಕರ ನಾನು ಏನೇ ಒಂದು ರಿಸ್ಕ್ ಇದ್ರೂ ನಾನು ತೊಗೊಳಕ್ಕೆ ರೆಡಿ ಇದ್ದೀನಿ. ಸೊ ನೀವು ಕಾಂಪ್ರಮೈಸ್ ಆಗೋದಕ್ಕೆ ತಯಾರಾಗಿದ್ದೀರಾ ಅಲ್ವಾ? ಬಟ್ ಎಲ್ಲೋ ನಿಮಗೆ ಹೇಳ್ತಾ ಇದೆ ಮನಸ್ಸಲ್ಲಿ, ಇಲ್ಲ ಇವ್ರಿಗೆ ಸ್ವಲ್ಪ ಸಮಯ ಕೊಡಬೇಕು, ಇಲ್ಲಾಂದರೆ ಇವ್ರಿಗೆ ಲೈಕ್ ನನ್ನ ಕಡೆಯಿಂದನೂ ಪ್ರೆಷರ್ ಆಗಿಬಿಟ್ರೆ ಒಂಥರ ಅವ್ರಿಗೆ ಓವರ್ ಬರ್ಡನ್ ಆದಂಗೆ ಆಗಿಬಿಡುತ್ತೆ. ಸೊ ಅದು ಬೇಡ ನನಗೆ ಅಂತ ನಿಮ್ಮ ಒಳ ಮನ್ಸು ಹೇಳ್ತಾ ಇದೆ. ಓಕೆ, ಸೊ ನಿಮ್ಮ ಒಳ ಮನಸ್ಸಿನ ಮಾತನ್ನು ಸಹ ನೀವು ಕೇಳಬೇಕಾಗತ್ತೆ. ಅಟ್ the same time ಇವ್ರಿಗೆ ಆದಷ್ಟು ಸಪೋರ್ಟಿವ್ ಆಗಿ ಇರೋದಕ್ಕೆ ಟ್ರೈ ಮಾಡಿ. ಸೊ ಇವ್ರೇನಾದರೂ ಮಾಡೋಕ್ಕೆ ಹೊರಟಿದ್ದಾರೆ ಅಂತಾರೆ ಅದಕ್ಕೆ ಎನ್ಕರೇಜ್ ಮಾಡಿ. ಓಕೆ, ಸೊ ನೀವು ಎಷ್ಟು ಇವರ ಪರವಾಗಿರ್ತೀರಾ, ಇವರನ್ನು ಎನ್ಕರೇಜ್ ಮಾಡ್ತೀರಾ, ಇಲ್ಲ ನಾನಿದ್ದೀನಿ, ನೀವು ಮಾಡಿ, ನಾನು ನಿಮ್ಮ ಸಪೋರ್ಟಿಗೆ ನಿಮಗೆ ನಿಮಗೆ ಬೆನ್ನೆಲುಬಾಗಿ ನಾನು ನಿಂತಿರ್ತೀನಿ ಅಂತ ಎಷ್ಟು ನೀವು ಆ ಒಂದು ಪುಷ್ ಮಾಡ್ತೀರಲ್ಲ ಈ ಒಂದು ವ್ಯಕ್ತಿಗೆ, ಅಷ್ಟೇ ಇವರು ಸ್ಟ್ರಾಂಗ್ ಆಗ್ತಾರೆ. ಯಾಕಂದರೆ ಇವ್ರಿಗೆ ಹೇಗಪ್ಪ ಅಂದರೆ ಮನೆಯಲ್ಲಿ ಯಾರೂ ಸಪೋರ್ಟ್ ಮಾಡೋರಿಲ್ಲ. ಅಟ್ the same time ನೀವು ಸಹ ಇವ್ರ ಕೈ ಬಿಟ್ಬಿಟ್ರೆ ಇವ್ರಿಗೊಂಥರ ಮಾನಸಿಕವಾಗಿ ತುಂಬಾ ಕುಗ್ಗಿ ಹೋಗ್ತಾರೆ. ಅವಾಗ ಅಚೀವ್ ಮಾಡೋದು ಬಹಳ ಕಷ್ಟ. ಸೊ ಹಾಗಾಗಿ ನೀವು ಆದಷ್ಟು ಒಂದು ಪಾಸಿಟಿವಿಟಿಯನ್ನು ಸ್ಪ್ರೆಡ್ ಮಾಡೋದಕ್ಕೆ ಟ್ರೈ ಮಾಡಿ ಈ ಒಂದು ವಿಚಾರದಲ್ಲಿ. ಒಳ್ಳೆಯದಾಗಲಿ ಎಲ್ಲರಿಗೂ. ಆ್ಯಂಡ್ ನಿಮ್ಗೇನಾದರೂ ಇದೇ ಥರ ಪರಿಸ್ಥಿತಿ ಇತ್ತು, ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದರೆ ಒಂದು ಪರ್ಸ್ನಲ್ ರೀಡಿಂಗನ್ನು ನಾನು ಸಜೆಸ್ಟ್ ಮಾಡ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಅಥವಾ ನನ್ನ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಖಂಡಿತವಾಗ್ಲೂ ಕರೆ ಮಾಡಿ ಓಕೆ ಪರ್ಸ್ನಲ್ ರೀಡಿಂಗ್ನ ಬುಕ್ ಮಾಡ್ಬೋದು. So thank you so much guys ಈ ವಿಡಿಯೋವನ್ನು ನೋಡಿದ್ದಕ್ಕೆ. ಓಕೆ, ಸೊ ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ತೆ. ಹರೇ ಕೃಷ್ಣ.